Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನ ಚಿತ್ರಕೂಟ ಯಾತ್ರೆ ಎಂಬ 93ನೆಯ ಸರ್ಗಕ್ಕೆ ಸ್ವಾಗತ. ತಯಾ ಮಹತ್ಯ ಯಾಯನ್ಯ ಧ್ವಜಿನ್ಯ ವನವಾಸಿನಃ ಅರ್ಧಿತ ಯೂಥಪಾಮತ್ತಾಹ ಸಯೂಥ ಸಂಪ್ರದುದ್ರುವುಹು. ಪ್ರಯಾಣ ಮಾಡುತ್ತಿದ್ದ ಅಪಾರವಾದ ಭರತನ ಸೈನ್ಯದಿಂದ ಕಾಡಿನಲ್ಲಿದ್ದ ಮದಿಸಿದ ಸಲಗಗಳು ಪೀಡಿಸಲ್ಪಟ್ಟು ಹಿಂಡಿನೊಡನೆ ದಿಕ್ಕಾಪಾಲಾಗಿ ಓಡಿಹೋದವು. ಕರಡಿಗಳು, ಪೃಷತ ಜಾತಿಯ ಜಿಂಕೆಗಳ ಸಮೂಹಗಳು, ರುರು ಜಾತಿಯ ಜಿಂಕೆಯ ಸಮೂಹಗಳು ವನಗಳಲ್ಲಿ, ಪರ್ವತಗಳಲ್ಲಿ ಮತ್ತು ನದೀ ತೀರಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದವು. ಧರ್ಮಾತ್ಮನಾದ ಭರತನು ಜಿಂಕೆಗಳನ್ನು, ಸಾರಂಗಗಳನ್ನು, ಕರಡಿಗಳನ್ನು ನೋಡುತ್ತಾ ಪ್ರೀತಾತ್ಮನಾಗಿ ಬಹಳವಾಗಿ ಆರ್ಭಟ ಮಾಡುತ್ತಿದ್ದ ಚತುರಂಗ ಬಲದೊಡನೆ ಪ್ರಯಾಣ ಮಾಡುತ್ತಿದ್ದನು. ಸಾಗರಗಳ ಸಮೂಹಕ್ಕೆ ಸದೃಶವಾಗಿದ್ದ ಭರತನ ಮಹಾಸೈನ್ಯವು ವರ್ಷ ಋತುವಿನಲ್ಲಿ ಮೋಡಗಳು ಆಕಾಶವನ್ನು ಕವಿದುಕೊಳ್ಳುವಂತೆ ಭೂಮಿಯೆಲ್ಲವನ್ನು ಆವರಿಸಿಕೊಂಡು ಪ್ರಯಾಣ ಮಾಡುತ್ತಿದ್ದಿತು. ಕುದುರೆಗಳ ಸಮೂಹಗಳಿಂದಲೂ ಮಹಾಬಲಿಷ್ಠವಾದ ಆನೆಗಳ ಸಮೂಹಗಳಿಂದಲೂ ಕೂಡಿದ್ದ ಆ ಮಹಾಸೈನ್ಯವನ್ನು ಮೊದಲಿನಿಂದ ಕಡೆಯವರೆಗೂ ನೋಡಲು ಹೆಚ್ಚು ಕಾಲವೇ ಬೇಕಾಗಿದ್ದಿತು. ಆ ಸೈನ್ಯವು ಕಣ್ಣಿಗೆ ಎಟುಕದಷ್ಟು ಸುದೀರ್ಘವಾಗಿ ಸಾಗಿ ಹೋಗುತ್ತಿದ್ದಿತು. ಭರತನು ಸಸೈನ್ಯನಾಗಿ ಬಹಳ ದೂರದವರೆಗೆ ಪ್ರಯಾಣ ಮಾಡಿದ ನಂತರ ಆನೆಗಳು, ಕುದುರೆಗಳು, ಪಲ್ಲಕ್ಕಿಗಳನ್ನು ಹೊತ್ತಿದ್ದ ರಾಜಭಟರು ದಣಿದಿರುವುದನ್ನು ನೋಡಿ ಮಂತ್ರಿಗಳಲ್ಲಿ ಶ್ರೇಷ್ಠರಾದ ವಸಿಷ್ಠರಿಗೆ ಹೇಳಿದನು, ಪೂಜ್ಯರೇ, ಶ್ರೀರಾಮನಿರುವ ಪ್ರದೇಶದ ಗುರುತುಗಳನ್ನು ಭರದ್ವಾಜರಿಂದ ಕೇಳಿ ತಿಳಿದುಕೊಂಡಿದ್ದೇವೆ. ಅವರು ಹೇಳಿದ್ದ ಎಲ್ಲ ಗುರುತುಗಳು ಈ ಪ್ರದೇಶದಲ್ಲಿವೆ. ಆದುದರಿಂದ ಭರದ್ವಾಜರು ಹೇಳಿದ್ದ ಸ್ಥಳಕ್ಕೆ ನಾವು ಬಂದಿರುವೆವೆಂಬುದು ಸ್ಪಷ್ಟವಾಗಿದೆ. ಭರದ್ವಾಜರು ಹೇಳಿದ್ದ ಹೆಗ್ಗುರುತಿನಂತೆ ಇಲ್ಲಿ ಕಾಣುತ್ತಿರುವುದೇ ಚಿತ್ರಕೂಟ ಪರ್ವತ. ನಮ್ಮ ಸಮೀಪದಲ್ಲಿ ಹರಿಯುತ್ತಿರುವುದೇ ಮಂದಾಕಿನಿ ನದಿ. ದೂರದಿಂದ ನೋಡಿದರೆ ಈ ವನವು ಕಪ್ಪಾದ ಮೇಘದಂತೆಯೇ ಕಾಣುತ್ತಿದೆ. ಪರ್ವತೋಪಮವಾದ ನಮ್ಮ ಆನೆಗಳು ಚಿತ್ರಕೂಟದ ರಮ್ಯವಾದ ತಪ್ಪಲು ಪ್ರದೇಶಗಳನ್ನು ಧ್ವಂಸ ಮಾಡುತ್ತಿವೆ. ವರ್ಷಾಕಾಲದಲ್ಲಿ ಕಪ್ಪಾದ ಮೋಡಗಳು ಮಳೆಗರೆಯುವಂತೆ ನಮ್ಮ ಮದಿಸಿದ ಆನೆಗಳಿಂದ ಧ್ವಂಸ ಮಾಡಲ್ಪಡುತ್ತಿರುವ ಬಕುಲಾದಿ ವೃಕ್ಷಗಳು ಈ ಪರ್ವತದ ತಪ್ಪಲುಗಳಲ್ಲಿ ಹೂಗಳನ್ನು ಸುರಿಸುತ್ತಿವೆ. ಶತ್ರುಘ್ನ, ಕಿನ್ನರರಿಂದ ಸೇವಿಸಲ್ಪಡುತ್ತಿರುವ ಈ ಪರ್ವತ ಪ್ರದೇಶವನ್ನು ನೋಡು. ಮಹಾಸಾಗರವು ಮೊಸಳೆಗಳಿಂದ ನಿಬಿಡವಾಗಿರುವಂತೆ ಈ ಪರ್ವತವು ಅನೇಕ ವಿಧವಾದ ಮೃಗಗಳಿಂದ ವ್ಯಾಪ್ತವಾಗಿದೆ. ಭಯದಿಂದ ಪ್ರೇರಿತವಾಗಿ ಮಿತಿ ಮೀರಿದ ವೇಗದಿಂದ ಓಡುತ್ತಿರುವ ಈ ಜಿಂಕೆಗಳ ಸಮೂಹವು ಶರತ್ಕಾಲದಲ್ಲಿ ಬಿರುಗಾಳಿಯಿಂದ ಪ್ರೇರಿತವಾಗಿ ಚೆಲ್ಲಾಪಿಲ್ಲಿಯಾಗುವ ಮೋಡಗಳಂತೆ ಕಾಣುತ್ತಿದೆ. ತಲೆಯಲ್ಲಿ ಸುವಾಸಿತವಾದ ಹೂಗಳ ಗೊಂಚಲುಗಳನ್ನು ಹೊತ್ತಿರುವ ಈ ವೃಕ್ಷಗಳು ಮೋಡಗಳಂತೆ ಹೊಳೆಯುತ್ತಿರುವ ತಲೆಗಳಲ್ಲಿ ಫಲಕಗಳಂತೆ ಕಾಣುವ ಹೆರಳುಗಳನ್ನು ಹೂವಿನ ದಂಡಗಳಿಂದ ಅಲಂಕರಿಸಿಕೊಂಡಿರುವ ದಕ್ಷಿಣ ದೇಶದ ಹೆಂಗಸರಂತೆ ಕಾಣುತ್ತಿವೆ.
ಈ ಮೊದಲು ಇಲ್ಲಿ ಯಾವ ವಿಧವಾದ ಶಬ್ದವೂ ಕೇಳಿಬರುತ್ತಿರಲಿಲ್ಲ. ನಿರ್ಜನವಾದ ಈ ಪ್ರದೇಶವು ಭಯಂಕರವಾಗಿಯೇ ಕಾಣುತ್ತಿದ್ದಿತು. ಈಗ ನಮ್ಮ ಸೈನಿಕರಿಂದಲೂ ಮತ್ತು ಪರಿವಾರದವರಿಂದಲೂ ನಿಬಿಡವಾಗಿರುವುದರಿಂದ ಈ ಪ್ರದೇಶವು ಅಯೋಧ್ಯೆಯಂತೆಯೇ ಕಾಣುತ್ತಿದೆ. ಕುದುರೆಯೇ ಮೊದಲಾದ ವಾಹನಗಳ ಕಾಲುಗಳ ಸಂಘಟ್ಟನಗಳಿಂದ ಮೇಲೆದ್ದ ಧೂಳಿಯು ಆಕಾಶದವರೆಗೂ ವ್ಯಾಪಿಸುತ್ತಿದೆ. ಆದರೆ ವಾಯುವು ಬಹು ಶೀಘ್ರವಾಗಿ ನಮಗೆ ಪ್ರಿಯವನ್ನುಂಟು ಮಾಡಲೋ ಎಂಬಂತೆ ಆ ಅಪಾರವಾದ ಧೂಳಿಯನ್ನು ಬೇರೆಡೆಗೆ ಚದುರಿಸಿಕೊಂಡು ಹೋಗುತ್ತಿದೆ. ಕುದುರೆಗಳಿಂದ ಎಳೆಯಲ್ಪಡುತ್ತಿರುವ ಮತ್ತು ಸಾರಥಿಗಳಿಂದ ಅಧಿಷ್ಠಿತವಾದ ಈ ರಥಗಳು ಶ್ರೀರಾಮನನ್ನು ನೋಡುವ ಕಾತುರದಿಂದ ನೆಗೆದುಕೊಂಡು ವೇಗವಾಗಿ ಹೋಗುತ್ತಿರುವುದನ್ನಾದರೂ ನೋಡು. ಶತ್ರುಘ್ನ, ನಮ್ಮ ರಥಗಳ ಗಡಗಡ ಶಬ್ದವನ್ನು ಕೇಳಿದೊಡನೆಯೇ ನಯನ ಮನೋಹರವಾಗಿರುವ ಈ ನವಿಲುಗಳು ಭಯಗೊಳ್ಳುತ್ತಿರುವುದನ್ನು ನೋಡು. ಹಾಗೆಯೇ ಪಕ್ಷಿಗಳು ಬೆದರಿ ಪರ್ವತದಲ್ಲಿರುವ ತಮ್ಮ ಗೂಡುಗಳಿಗೆ ಹೋಗಿ ಅಡಗಿಕೊಳ್ಳುತ್ತಿವೆ. ಈ ಪ್ರದೇಶವು ಬಹು ರಮ್ಯವಾಗಿಯೂ ಮನೋಜ್ಞವಾಗಿಯೂ ಇರುವಂತೆ ನನಗೆ ಭಾಸವಾಗುತ್ತಿದೆ. ತಪಸ್ವಿಗಳಿಗೆ ನಿವಾಸ ಸ್ಥಾನವಾಗಿರುವ ಈ ಪ್ರದೇಶವು ನಿಶ್ಚಯವಾಗಿಯೂ ಸ್ವರ್ಗ ಸದೃಶವಾಗಿದೆ. ಚುಕ್ಕಿಗಳಿರುವ ಹೆಣ್ಣು ಜಿಂಕೆಗಳೊಡನೆ ಕೂಡಿರುವ ಗಂಡು ಜಿಂಕೆಗಳು ಕುಸುಮಗಳಿಂದ ಚಿತ್ರಿತವಾಗಿವೆಯೋ ಎಂಬಂತೆ ಬಹಳ ಮನೋಜ್ಞವಾಗಿ ಕಾಣುತ್ತಿವೆ. ಶತ್ರುಘ್ನ, ನಮ್ಮ ಸೈನ್ಯವು ಇಲ್ಲಿಯೇ ಬಿಡಾರ ಮಾಡಲಿ. ಕಾಡಿನ ಎಲ್ಲೆಡೆಗಳಲ್ಲಿಯೂ ಹುಡುಕಲಿ. ಎಲ್ಲಿಯಾದರೂ ಪುರುಷ ಶ್ರೇಷ್ಠರಾದ ರಾಮಲಕ್ಷ್ಮಣರು ಕಂಡಾರು. ಭರತನ ಆ ಮಾತುಗಳನ್ನು ಕೇಳಿ ಶಸ್ತ್ರಪಾಣಿಗಳಾದ ಸೈನಿಕರು ಕಾಡಿನ ಎಲ್ಲ ಕಡೆಗಳಿಗೂ ಹೋಗಿ ಹುಡುಕುತ್ತಿದ್ದಾಗ ಚಿತ್ರಕೂಟದ ತಪ್ಪಲಿನಲ್ಲಿ ಹೊಗೆಯಾಡುತ್ತಿರುವುದನ್ನು ಕಂಡರು. ಒಡನೆಯೇ ಭರತನ ಬಳಿಗೆ ಬಂದು ಹೇಳಿದರು, ನಾಮನುಷ್ಠೇ ಭವತ್ಯಗ್ನಿರ್ವ್ಯಕ್ತಮತ್ವೈವ ರಾಘವವು. ಪ್ರಭುವೇ, ಮನುಷ್ಯರಿಲ್ಲದೆಡೆಯಲ್ಲಿ ಬೆಂಕಿ ಇರುವ ಸಾಧ್ಯತೆಯಿಲ್ಲ. ಇಲ್ಲಿ ಹೊಗೆಯಾಡುತ್ತಿರುವುದರಿಂದ ಅಗ್ನಿಯೂ ಇದೆ. ರಾಮ ಲಕ್ಷ್ಮಣರು ಇಲ್ಲಿಯೇ ಇದ್ದಾರೆ. ಒಂದು ವೇಳೆ ಶತ್ರುತಾಪಕರಾದ ನರಶ್ರೇಷ್ಠರಾದ ರಾಜಪುತ್ರರು ಇಲ್ಲಿರದಿದ್ದರೆ ರಾಮ ಸದೃಶರಾದ ಬೇರೆ ತಪಸ್ವಿಗಳಾದರೂ ಇಲ್ಲಿ ಇರಬಹುದು. ಅವರನ್ನೇ ನಾವು ರಾಮನ ವಿಷಯವಾಗಿ ಪ್ರಶ್ನಿಸಬಹುದು. ಸಾಧು ಸಮ್ಮತವಾದ ಸೈನಿಕರ ಆ ಮಾತನ್ನು ಕೇಳಿ ಅರಿಮರ್ದನನಾದ ಭರತನು ಹೇಳಿದನು, ನೀವೆಲ್ಲರೂ ಸಾವಧಾನತೆಯಿಂದ ಇಲ್ಲಿಯೇ ಇರಿ, ಮುಂದಕ್ಕೆ ಬರಬೇಡಿರಿ. ನಾನೇ ಅಲ್ಲಿಗೆ ಹೋಗುತ್ತೇನೆ. ಸುಮಂತ್ರನು ಮತ್ತು ಗುರುಗಳಾದ ವಸಿಷ್ಠರು ನನ್ನೊಡನೆ ಬರುತ್ತಾರೆ. ಹೀಗೆ ಭರತನು ಹೇಳಲು ಸೈನಿಕರು ಅಲ್ಲಿಯೇ ಸುತ್ತಲೂ ನಿಂತರು. ಭರತನು ಹೊಗೆಯಾಡುತ್ತಿದ್ದ ಕಡೆಗೆ ತನ್ನ ದೃಷ್ಟಿಯನ್ನು ಕೇಂದ್ರೀಕರಿಸಿದನು. ಭರತನಿಂದ ವ್ಯವಸ್ಥೆಗೊಳಿಸಲ್ಪಟ್ಟಿದ್ದ ಆ ಸೈನ್ಯವು ಮುಂಭಾಗದಲ್ಲಿ ದಟ್ಟವಾಗಿ ಹೊಗೆಯಾಡುತ್ತಿರುವುದನ್ನು ನೋಡುತ್ತಾ ಅತ್ಯಲ್ಪ ಕಾಲದಲ್ಲಿಯೇ ಪ್ರಿಯನಾದ ಶ್ರೀರಾಮನ ಸಮಾಗಮವಾಗುವುದೆಂದು ತಿಳಿದು ಅತ್ಯಂತ ಸಂತೋಷಭರಿತವಾಗಿದ್ದಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ 93ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.